ಬಾಲಣ್ಣ ಆನೆಯ ಕಿವಿಯ ಸ್ಥಿತಿಯನ್ನ ಕಂಡು ತುಂಬಾ ಜನ ಮರುಗಿದ್ದಾರೆ. ಆದಷ್ಟು ಬೇಗ ಈ ಒಂದು ಆನೆ ಚೇತರಿಸಿಕೊಳ್ಳಲಿ ಅಂತ ಬಯಸುವ ಒಂದು ಸಂಖ್ಯೆ ಆನೆ ಪ್ರೇಮಿಗಳು ಜಾಸ್ತಿ ಆಗ್ತಿದ್ದಾರೆ. ಇದೀಗ ಬಾಲಣ್ಣ ಆನೆಯ ಚಿಕಿತ್ಸೆಗೆ ಕೊಡಗಿನ ಫೇಮಸ್ ಪಶು ವೈದ್ಯಾಧಿಕಾರಿ ಚಿಟಿಯಪ್ಪ ಅವರು ಎಂಟ್ರಿ ಕೊಟ್ಟಿದ್ದಾರೆ Shivamogga ದ Sakrebailu camp ಗೆ. ಹೌದು, ಕೊಡಗಿನ ಭಾಗ ದುಬಾರೆ ಆಗಿರ್ಬೋದು, ಹಾರಂಗಿ ಮತ್ತೆ ಕಂಪ್ಲೀಟ್ ಆ ಒಂದು ಕೊಡಗಿನ ಭಾಗದ ಯಾವೆಲ್ಲ Elephant camp ಗಳಿದಾವೆ, ತುಂಬಾ ದೊಡ್ಡ ಫೇಮಸ್ ಡಾಕ್ಟರ್ ಯಾರಾದ್ರೂ ಇದ್ದಾರೆ ಅಂದ್ರೆ ಅದುವೇ ಸೀನಿಯರ್ ಡಾಕ್ಟರ್ ಚಿಟಿಯಪ್ಪ ಅವರು. ಇವರ ಒಂದು ಗರಡಿಯಲ್ಲಿ, ಇವರ ಒಂದು ಸರ್ವಿಸ್ ನಲ್ಲಿ ಸಾಕಷ್ಟು ಆನೆಗಳನ್ನ ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದಂತ ಆನೆಯನ್ನು ಕೂಡ ರೆಡಿ ಮಾಡಿ ಅದನ್ನ ದಸರಾಗೆ ಕಾರ್ಯಾಚರಣೆಗೆ ಪಾಲ್ಗೊಳ್ಳುವ ಹಾಗೆ ಸಹ ಮಾಡಿದ್ದಾರೆ. ಆದ ಕಾರಣ ಈ ಒಂದು ಡಾಕ್ಟರ್ ಅವಶ್ಯಕತೆ ಈಗ ಸಕ್ರೆಬೈಲು Shivamogga ಕ್ಕೆ ತುಂಬಾನೇ ಇದೆ. ಇವರನ್ನ ಕರೆಸಿಕೊಂಡಿದ್ದಾರೆ ಇದೀಗ Shivamogga ಸಕ್ರೆಬೈಲಿನ ಅರಣ್ಯ ಸಿಬ್ಬಂದಿ ವರ್ಗದವರು. ಕಂಪ್ಲೀಟ್ ಆಗಿ ಚೆಕಪ್ ಅನ್ನ ಮಾಡಿದ್ದಾರೆ ಚಿಟಿಯಪ್ಪ ಡಾಕ್ಟರ್ ಅವರು. ಭರವಸೆಯನ್ನ ಕೊಟ್ಟಿದ್ದಾರೆ ರೆಡಿ ಮಾಡುವುದಾಗಿ. ಸೊ ಆದಷ್ಟು ಬೇಗ ನಮ್ಮ ಬಾಲಣ್ಣ ಆನೆ ರೆಡಿ ಆಗ್ಲಿ, ತುಂಬಾ ಚೆನ್ನಾಗಿ ಕಾರ್ಯಾಚರಣೆ ಮಾಡ್ತಾನೆ, ತುಂಬಾ ಚೆನ್ನಾಗಿ ದಸರಾದಲ್ಲಿಯೂ ಸಹ ಭಾಗಿಯಾಗ್ತಾನೆ. ಇಂಥ ಒಂದು ಒಳ್ಳೆ ಆನೆ ನಮಗೆ ಬೇಕೇ ಬೇಕು. ಆದಷ್ಟು ಬೇಗ ಹುಷಾರಾಗ್ಲಿ, ರೆಡಿ ಆಗ್ಲಿ ಅಂತಾನೆ ಜನರು ಬಯಸ್ತಾ ಇದ್ದಾರೆ. ನಿಮ್ಗೂ ಕೂಡ ಇಷ್ಟನ ನಮ್ಮ ಬಾಲಣ್ಣ ಆನೆ? ಇವರ ಒಂದು ಅಂದ್ರೆ ಅರಣ್ಯ ಅಧಿಕಾರಿಗಳು ಮತ್ತೆ ಸಕ್ರೆಬೈಲಿನ ಪಶು ಡಾಕ್ಟರ್ ನಿರ್ಲಕ್ಷ್ಯದಿಂದನೇ ಈ ರೀತಿ ಆಗಿರೋದು ಅಂತ ಕೂಡ ತುಂಬಾ ಜನ ಮಾತನಾಡ್ಕೋತಾ ಇದ್ದಾರೆ. ಆದ್ರೆ ಅಫಿಷಿಯಲ್ ಆಗಿ ಎಲ್ಲೂ ಕೂಡ ಕ್ಲಾರಿಟಿ ಸಿಕ್ಕಿಲ್ಲ ಯಾರು ಇದಕ್ಕೆ ಹೊಣೆ ಅಂತ. ಅಂತವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ತುಂಬಾ ಜನ ಅಲ್ಲಿ ಮಾತುಗಳನ್ನು ಕೂಡ ತಿಳಿಸ್ತಾ ಇದ್ದಾರೆ. ಮತ್ತೆ ಕನ್ನಡ ಪರ ಸಂಘಟನೆಯವರು ಕೂಡ ಹೋಗಿ ಅಲ್ಲಿ ಜೋರಾಗಿ ಸಹ ಮಾತನಾಡಿ ಪ್ರತಿಭಟನೆ ಸಹ.